ಗೌರವಾನ್ವಿತ ನಮ್ಮ ಸರ್ವೋಚ್ಚ ನ್ಯಾಯಾಲಯದ ನ್ಯಾಯಮೂರ್ತಿಗಳಂತ ಶಿವರಾಜ್ ಪಾಟೀಲರಿಂದ ಬಿಡುಗಡೆ ಆಗಿದ್ದು ಒಂದು ವಿಶೇಷ. ಯಾಕಂದರೆ ಬಸವಾದಿ ಶರಣರ ತತ್ವ ಜಾಗತಿಕ ಮೌಲ್ಯ ಅದು. ಸಕಲ ಜೀವಾತ್ಮರಿಗೆ ಲೇಸನೆ ಬಯಸಿದವರು, ಎಲ್ಲ ಮಾನ ಮಾನವರಿಗೆ ಸರ್ವ ಗೌರವವನ್ನು ಕೊಟ್ಟವರು. ಅಂಥ ಶರಣರು ಎಲ್ಲರೂ ಸ್ವತ್ತು, ಎಲ್ಲರೂ ನಮ್ಮವರು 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 ಅಂತ ಕರೆದವರು. ಅಂಥ ಮಹಾಶರಣರ ಒಂದು ತತ್ವದ ಮೇಲೆ ಬೇರೆ ಬೇರೆ ವಿಚಾರಗಳು ಸ್ವಲ್ಪ ಏನೇನೋ ಹುಸಿ ಕಲ್ಪನೆಗಳು, ಸುಳ್ಳು ಸಾಹಿತ್ಯ ಇರೋದ್ರಿಂದ ಸತ್ಯವನ್ನು ನಾವು ಹುಡುಕಿ ತೆಗೆದಿದ್ದೀವಿ. ಇದರೊಳಗೆ ದಾಖಲೆ ಸಹಿತ ಅದನ್ನು ಸರ್ವೋಚ್ಚ ನ್ಯಾಯಾಲಯದ ನ್ಯಾಯಮೂರ್ತಿಗಳು ಶಿವರಾಜ್ ಪಾಟೀಲ್ ಬಿಡುಗಡೆ ಮಾಡಿದ್ದು, ನಮ್ಮ ಶರತ್ಚಂದ್ರ ಮಹಾಸ್ವಾಮಿಗಳು ಸಂಸ್ಕೃತ ವಿದ್ವಾಂಸರು ಅವರು ಬಂದು ಅದಕ್ಕೊಂದು ಅಧಿಕೃತ ಸಾನ್ನಿಧ್ಯ ವಹಿಸಿದ್ದು, ಸಚಿವರು ಮಹದೇವಪ್ಪನವರು, ಸನ್ಮಾನ್ಯ ಗೌರವಾನ್ವಿತ ಮಹದೇವಪ್ಪನವರು ಕೂಡ ಬಂದು ಅದಕ್ಕೊಂದು ಹೆಚ್ಚಿನ ಒಂದು ಅರ್ಥ ಕೊಟ್ಟರು. ನಾಡಿನ ಜನ ಎಲ್ಲ ಬಂದು ಒಳ್ಳೆ ರೀತಿಯಿಂದ ಇದಕ್ಕೊಂದು ಮೆರುಗು ಕೊಟ್ಟಿದ್ದಾರೆ. ಅದಕ್ಕೆ ಈ ಕೃತಿ ಸತ್ಯ ಶೋಧ, ಸತ್ಯವನ್ನು ಯಾವಾಗಲೂ ಮನುಷ್ಯ ಸತ್ಯನ ನಡಿಬೇಕು, ಅಸತ್ಯ ನಡಿಬಾರ್ದು. ಇವತ್ತು ನಾಳ ಸಾಹಿತ್ಯದೊಳಗೆ ಹುಷಿ ಭಾಳ ಬರ್ತಾ ಇದಾವೆ, ಸುಳ್ಳು ಸಾಹಿತ್ಯ ಬರ್ತಾ ಇದೆ, ವಾದ ವಿವಾದಗಳು ಬರ್ತಾ ಇದಾವೆ. ಈ ಯಾವ ಆಗಬಾರ್ದು, ಸತ್ಯ ಶೋಧ ಆಗಬೇಕು, ಪ್ರಾಮಾಣಿಕ ಸತ್ಯವನ್ನು ನಾವೆಲ್ಲ ಒಪ್ಕೊಳ್ಬೇಕು ಅನ್ನುವಂಥ ಒಂದು ಆ, ಕಳಕಳಿಯಿಂದ ಈ ಗ್ರಂಥ ಬರೆದೈತಿ. ಅದಕ್ಕೆ ಲೋಕದ ನಮ್ಮ ಬ ಕರ್ನಾಟಕದ ಜನತೆ ಈ ಗ್ರಂಥವನ್ನು ಪ್ರತಿಯೊಬ್ಬರು ಕೂಡ ಓದಿ ಇದರ ಬಗ್ಗೆ ಸತ್ಯಾಸತ್ಯವನ್ನು ತಿಳ್ಕೊಂಡು ತಮ್ಮ ಬದುಕನ್ನು ಹಸನು ಮಾಡ್ಕೊಳ್ಬೇಕು ಅನ್ನುವಂಥ ಮಾತನ್ನು ನಾನು ವಿನಂತಿ ಮಾಡ್ಕೊಳ್ತೀನಿ. ನಾಳಿಂದ ಮತ್ತು ಎಲ್ಲರೂ ಮಾನವರು ಒಂದು, ಮನುಷ್ಯರು ನಾವೆಲ್ಲ ಸಮಾನ, ಯಾರೇ ಇರಲಿ.
ಸ್ವಾಮೀಜಿ, ನಿಮ್ಮ ಪುಸ್ತಕದಲ್ಲಿ ಪ್ರಮುಖ ಸಾರ.
ಇವು ನಮ್ಮ ಕಲ್ಪನೆ, ನಾವು ಬೇರೆ ನೀವು ಬೇರೆ ಅಂತ ಒಂದು ಕಲ್ಪನೆ. ಆದ್ರಿಂದ ಈ ಇದಕ್ಕೆ ಏನು ಮಾಡ್ಯಾರ ಅಂದ್ರೆ ಬಹಳ ಜನ ಇತ್ತೀಚೆಗೆ ಬಸವಣ್ಣವರನ್ನ, ಶರಣರನ್ನ, ವಚನಗಳನ್ನ ಒಂದು ಸೀಮಿತ ಮಾಡಿಬಿಡ್ತಕ್ಕಂಥ ಒಂದು ಕೆಲಸ ನಡೀತಿದೆ. ಅದು ಸೀಮಿತ ಮಾಡೋದು ಅಲ್ದೇ ಇವರು ಶರಣರ ಮೇಲೆ ಮತ್ತೆ ಸವರಿ ಮಾಡೋರು ಬೇರೆ ಆಗಿದ್ದಾರೆ. ಅಂದ್ರೆ ಅವ್ರನ್ನ ಪ್ರಭುತ್ವ ಸ್ಥಾಪನೆ ಮಾಡ್ಲಿಕ್ಕೆ ಹೊಂಟಾರ. ಆ ಪ್ರಭುತ್ವ ಸ್ಥಾಪನೆ ಹುಸಿ ಕಲ್ಪನೆ ಕೊಟ್ಟು ಹುಸಿ ಗ್ರಂಥಗಳು ರಚನೆ ಮಾಡಿ ಈಗಲ್ಲ, ಸುಮಾರು ನಾಲ್ಕೈದು ನೂರು ವರ್ಷದಿಂದ ಹಿಂಗೆ ನಡೀತಾ ಬಂದಿದೆ. ಅದಕ್ಕೆ ಶರಣರು ಸ್ವತಂತ್ರರು, ಬಸವಾದಿ ಶರಣರು ಸ್ವತಂತ್ರರು. ಇದೊಂದು ಪ್ರಜಾಪ್ರಭುತ್ವ ಸಾಹಿತ್ಯ, ಶರಣ ಸಾಹಿತ್ಯ.
ಶರಣ ಶರಣ ಸಾಹಿತ್ಯನೇ ಸ್ವತಂತ್ರ.
ಹಾ, ಸ್ವತಂತ್ರ ಸಾಹಿತ್ಯ ಹೇಳಿದಲ್ಲ, ಸ್ವತಂತ್ರ ಸಾಹಿತ್ಯ ಅಂತ ಘೋಷಣೆ ಇದೆ. ಇದು ಇದು ಪ್ರಜಾಪ್ರಭುತ್ವ ಸಾಹಿತ್ಯ. ಇದು ಕುರಿ ಕಾಯೋರು, ದನ ಕಾಯೋರು, ಹೊಲದಾಗ ರೈತರು ಕೆಲಸ ಕಾಯಕ ಮಾಡುವಂಥವ್ರು, ಕೂಲಿ ಮಾಡುವಂಥವ್ರು, ಕಸಬರಿಗೆ ಹೊಡೆಯುವಂಥ ಸತ್ಯಕ್ಕನಂತ ಕಸಬರಿಗೆ ಬೀದಿ ಕಸ ಗುಡಿಸುವಂಥವ್ರು, ಮೆಟ್ಟು ಮಾಡುವಂಥವ್ರು, ಎಲ್ಲರೂ ದೊಡ್ಡ ಅನುಭವಿಗಳಾಗಿ ಬರೆದಂಥ ಸಾಹಿತ್ಯ ಇದು. ಇದು ಪುರೋಹಿತ ಸಾಹಿತ್ಯ ಅಲ್ಲ, ಪಂಡಿತರ ಸಾಹಿತ್ಯ ಅಲ್ಲ, ರಾಜಾಶ್ರಯದ ಬಂದಂಥ ಸಾಹಿತ್ಯ ಅಲ್ಲ. ಸ್ವಯಂ ತಾನೇ ಅನುಭವಿಗಳಾಗಿ ಮಹಾತ್ಮರಾಗಿ ಜನಸಾಮಾನ್ಯರು ಬರೆದಂಥ ಸಾಹಿತ್ಯ ಇರೋದ್ರಿಂದ ಇದ್ರ ಮೇಲೆ ಬಹಳಷ್ಟು ಪುರೋಹಿತ ವರ್ಗ ಇದ್ರ ಮೇಲೆ ಸ ಪ್ರಭುತ್ವ ಸ್ಥಾಪನೆ ಹೊಂಟಾರೆ.
ಅದು ಹೋಗಲಾಡಿಸ್ಬೇಕನ್ನುವಂಥ ಮೂಲ ಗುರಿನೇ ಈ ಸ್ವಾತಂತ್ರ್ಯ ಕೃತಿಯ ಸತ್ಯಶೋಧದ ಗ್ರಂಥದ ಮೂಲ ಸಾರ.